ಈ ಕೋಳಿಗಳಿಗೆ ನೀವು ವ್ಯಾಲ್ಯೂಯೇಷನ್ ಕೇಳಿದ್ರೆ ಒಂದು ಸೆಕೆಂಡ್ ಆಶ್ಚರ್ಯ ಆಗ್ಬೋದು. ಯಾಕಂದ್ರೆ ಮನುಷ್ಯನ ನಂಬಿ ಯಾರು 100 ರೂಪಾಯಿ ಕೊಡೋದಿಲ್ಲ. ಒಂದ್ ಕೋಳಿಗೆ ಇಲ್ಲಿ ಸಾವಿರಾರು ರೂಪಾಯಿ ನಂಬಲೇಬೇಕು.
ಸಾವಿರ ರೂಪಾಯಿ.
ಯಾಕಂದ್ರೆ ಆಟದ ಫೈಟ್ ಚೆನ್ನಾಗಿ ಮಾಡುತ್ತೆ ಅಂತ.
ಇದು ಕಮ್ಮಿ ವ್ಯಾಲ್ಯೂಯೇಷನ್. ಫೈಟ್ ಚೆನ್ನಾಗ್ ಮಾಡ್ತೈತೆ.
ಅಂದ್ರೆ ಈ ಹುಂಜೆಗಳಂದ್ರೆ ಫೈಟ್ ಮಾಡೋ ಉದ್ದೇಶಕ್ಕೋಸ್ಕರ ಅಂತ ಅಲ್ವಾ?
ಫೈಟ್ ಮಾಡೋದ್ರಕ ಬ್ರೀಡಿಂಗ್ ಮರಿ.
ನಮಸ್ಕಾರ, ನಮ್ಮ ವೀಕ್ಷಕರಿಗೆಲ್ಲ farmers corner ಚಾನಲ್ಗೆ ಸ್ವಾಗತ. ಇವತ್ತು ನಾವು ಯಾವಾಗ್ಲೂ ರೈತರು ತೋಟಗಾರಿಕೆ ಬೆಳೆಗಳಲ್ಲಿ ತರಕಾರಿಗಳ ಬಗ್ಗೆ ಇದ್ರ ಬಗ್ಗೆ ವಿಶೇಷವಾಗಿ ವಿಡಿಯೋಗಳನ್ನ ಹಾಕ್ತದ್ವಿ. ಅಂದ್ರೆ ಇದು ರೈತರಿಗೆ ಸಂಬಂಧಪಟ್ಟಿದ್ದ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಕೋಳಿ ಸಾಕಾಣಿಕೆ, ಈ ಕೋಳಿ ಸಾಕಾಣಿಕೆಯಲ್ಲಿ ಮಾಮೂಲಿ poultry ಫಾರಂ ಮಾಡಿ ಅದನ್ನ ಕೋಳಿ ಸಾಕಾಣಿಕೆ ಮಾಡ್ತಾರೆ. ಈ ಕೋಳಿಗಳಿಗೆ ನೀವು ವ್ಯಾಲ್ಯೂಯೇಷನ್ ಕೇಳಿದ್ರೆ ಒಂದು ಸೆಕೆಂಡ್ ಆಶ್ಚರ್ಯ ಆಗ್ಬೋದು. ಯಾಕಂದ್ರೆ ಮನುಷ್ಯನ ನಂಬಿ ಯಾರು 100 ರೂಪಾಯಿ ಕೊಡೋದಿಲ್ಲ. ಒಂದು ಕೋಳಿಗೆ ಇಲ್ಲಿ ಸಾವಿರಾರು ರೂಪಾಯಿ ನಂಬಲೇಬೇಕು. ಯಾಕಂದ್ರೆ ಒಂದು ಕೆಜಿ ಕೋಳಿ 400ರಿಂದ 500 ರೂಪಾಯಿ ಬೆಲೆ ಬೀಳುತ್ತೆ ಅಷ್ಟೇ. ಇಲ್ಲಿ ಒಂದು ಕೋಳಿ 10,000ದಿಂದ ಕನಿಷ್ಠ ನಿಮ್ಗೆ ಲಕ್ಷಾಂತರ ರೂಪಾಯಿ, ಅಂದ್ರೆ 1 ಲಕ್ಷ 2 ಲಕ್ಷದವರೆಗೂ ಒಂದೇ ಕೋಳಿ ಸಿಗುತ್ತೆ. ಅಂದ್ರೆ ಅದು ವ್ಯಾಲ್ಯೂಯೇಷನ್ ಎಷ್ಟಂತ ನಿಮ್ಗೆ ಗೊತ್ತಿರ್ಬೋದು. ಅದ್ರ ಬಗ್ಗೆ ಕೋಳಿ ಸಾಕಾಣಿಕೆನಲ್ಲಿ ಪರಿಚಯ ಹೊಂದಿರೋದು, ಅಂದ್ರೆ ಅದ್ರ ಬಗ್ಗೆ ಅನುಭವ ಇರೋರ್ನ ಒಬ್ಬರನ್ನ ನಾವು ಭೇಟಿ ಆಗೋದಕ್ಕೆ ಬಂದಿವಿ. ಅಲ್ಲಿ ನೀವು ನೋಡ್ಬೋದು, ಈಗ ಚಿಕ್ಕ ಚಿಕ್ಕದಾಗಿ ಬೋನ್ಗಳ ತರ ಮಾಡಿದ್ದಾರೆ ಅದ್ರಲ್ಲಿ. ಅದ್ರ ಬಗ್ಗೆ ಡೀಟೇಲ್ಸ್ ಗಳನ್ನ ನಮ್ಮ ವೀಕ್ಷಕರೋಸ್ಕರ ಅವ್ರು ಹಂಚ್ಕೊಡ್ತಾರೆ. ಅವ್ರ ಮುಖಾಂತರ ನಿಮ್ಗೆ ಪರಿಚಯ ಇದ್ರಲ್ಲಿ ಮಾಹಿತಿಗಳನ್ನ ತಿಳಿಸ್ಕೊಳ್ಳೋಣ. ಸರ್ ನಮಸ್ಕಾರ.
ಏನು ಸರ್? ಮುನ್ಕೇಶ್.
ಸರ್, ಇದು ಈಗ ಈ ಕಾನ್ಸೆಪ್ಟ್ ನಿಮ್ಗೆ ಈಗ ಬೋನ್ ಮಾಡಿ ಹೈಟೆಕ್ ಆಗಿ ಕೋಳಿ ಸಾಕ್ತಾ ಇದ್ರಲ್ವಾ, ಇದು ನಿಮ್ಗೆ ಐಡಿಯಾ ಹೆಂಗ್ ಬಂತಿದ್ದು ಹೊಸ್ದಾಗಿ?
ನಾವು ಚಿಕ್ಕ ವಯಸ್ಸಿನಿಂದ ಪ್ರಾರಂಭ ಮಾಮೂಲಿ ಎಲ್ಲ ಸಾಕೊಂತ ಇದ್ರೆ ಈ ತರ ಸಾಕಿ ಅನುಕೂಲ ಮಾಡ್ಕೊಂಡ್ರೆ ಫಸ್ಟ್ ರೇಟ್ ಜಾಸ್ತಿ ಸಿಗ್ತೈತೆ ಅಂದ್ಬಿಟ್ಟು.
ಈಗ ಮಾಮೂಲಿ ಬಯಲಲ್ಲಿ ನಾಟಿ ಕೋಳಿಗಳು ಸಾಕ್ತಾರೆ, ಅದಕ್ಕೂ ಇದಕ್ಕೆ ಏನಾದ್ರು ವಿಶೇಷ ಇದೆ?
ಸರ್, ಅದೆಲ್ಲ ಕೆಜಿ ಲೆಕ್ಕ ಮಾತಾಡ್ಬೋದು. ಇವಾಗ ಬನ ಸ್ಟ್ರೆಂತ್ ಮಾಡಿದ್ರೆ ಯಾರೋ ಸಾಕೋದು ಒಳ್ಳೆ ಡೆವಲಪ್ಮೆಂಟ್ ಆಗಬೇಕು ಅಂತ ಎತ್ಕೊಂಡು
ಎಲ್ಲಾನು ಕೋಳಿಗಳು ತರೋದು ಭೀಮವರಂ ಇಂದನಾ?
ಭೀಮಾರಾಮ್ ಕೋಳಿ ತಂದು ಮರಿ ಮಾಡಿದ್ರೆ 30ರಿಂದ 40 ಸಾವಿರ ಹೆಣ್ ಕೋಳಿ ಕೊಡ್ಬೇಕು.
ಹಾ ಹಾ
ಆ ಕೋಳಿ ಕೊಟ್ರೆ 10,000ರಿಂದ 15,000 ಮರಿನೇ ಮಾಡ್ಬೇಕು.
ಹಾ ಹೆಣ್ ಕೋಳಿಗೆ 30-40 ಸಾವಿರ ಕೊಡ್ಬೇಕಲ್ಲ.
30ರಿಂದ 40,000 ಕೊಡ್ಬೇಕು ಒಳ್ಳೆ ಕೋಳಿ ಬೇಕಂದ್ರೆ.
ಅದನ್ನ ತಗೊಂಡ್ ನೀವು ಬ್ರೀಡಿಂಗ್ ಮಾಡಿ ಮರಿ ಮಾಡಿ ಇದ್ ಮಾಡ್ತಾರೆ. ಹೌದು, ನಮ್ಗೆ ಇದನ್ನ ಮರಿಗಳು ಮಾಡಿ ಬ್ರೀಡಿಂಗ್ ಮಾಡಿ ನಾವು ಮಾರಿದ್ರೆ ಇದು ವರ್ಕೌಟ್ ಆಗುತ್ತೆ ಅನ್ಸುತ್ತೆ ನಿಮ್ಗೆ?
ವರ್ಕೌಟ್ ಆಗುತ್ತೆ ಸರ್. 9 ತಿಂಗ್ಳಕ್ಕ 6 ತಿಂಗ್ಳಿಗೆ ಆಯ್ತು ಆ ತರ.
ಈಗ ಕುರಿ ಸಾಕಾಣಿಕೆಯಲ್ಲಿ ನಾವು ಶೆಡ್ ಮಾಡೋದಕ್ಕೆ ಲಕ್ಷಾಂತರ ರೂಪಾಯಿ ಇನ್ವೆಸ್ಟ್ ಮಾಡ್ಬೇಕಲ್ವಾ?
ಹೌದು ಸರ್.
ಇವಾಗ ಇದನ್ನ ನೋಡ್ಕೊಂಡ್ರೆ ನೀವು ಸಿಂಪಲ್ ಆಗಿ
ಸಿಂಪಲ್ ಆಗಿ 55,000 ಆಗೈತೆ ಸರ್ ಇದು.
ಅದೇ ಈಗ ಇಲ್ಲಿ ನಾವು ಎದುರುಗಡೆ ನೋಡ್ತಾ ಇದ್ದೀವಿ, ಒಂದೊಂದ್ ಕೋಳಿನ ಪರಿಚಯ ಮಾಡ್ಕೊಳಕ್ಕಾಗುತ್ತೆ ನಿಮ್ಗೆ?
ಇದು ಎಟ್ಮರಿ ಅಂತೆ ಸರ್. ಇದು ಬಂದು 15,000 ರೂಪಾಯಿ ಇದು ಕೋಳಿ.
ಒಂದ್ ಕೋಳಿ 15,000.
ಇದು ತಮಿಳ್ನಾಡು ತಲೆವಾರ್ ಬೀಡು ಅಂತ.
ಹಾ
ಅದ್ರಿಂದ ಅವ್ರ ಹೆಸರು ಹೇಳ್ಕೊಂಡು ನಾವು ಮರಿ ಇಳಿಸ್ಕೊಂಡು ನಾವು ದುಡ್ಡು ಮಾಡ್ಬೇಕು ಅಂದ್ಬಿಟ್ಟು ಇದನ್ನ ತಕೊಂಬಂದಿರೋದು.
ಅಂದ್ರೆ ನಿಮ್ಗೆ ಕೋಳಿನೇ ಮಾರಿ ಏನು ಸಿಗೋದಿಲ್ಲ, ಅದರಿಂದ ಬ್ರೀಡಿಂಗ್ ಮಾಡಿ ಮತ್ತೆ ಹಾ
ಬ್ರೀಡಿಂಗ್ ಮಾಡಿ ಮಾರಿದ್ರೆಗನ ಒಳ್ಳೆ ಕಾಸು ಸಿಗ್ತೈತೆ ಅಂತ ತಗೊಂಬಂತದ್ದು.
ಹಾ ನೆಕ್ಸ್ಟ್ ಆಮೇಲೆ ಈ ಕಡೆ
ಇದು ತಮಿಳ್ನಾಡ್ದೆ ಕೋಳಿ.
ಹಾ.
ಬ್ರೀಡಿಂಗ್ ಗೋಸ್ಕರನೇ ಚೆನ್ನಾಗಿ ಹೈಟ್, ಈ ಹೈಟ್ ಸಂಡೆ ಕುಸ್ತಿ ಮಾಡ್ತವೆ ಅಂದ್ಬಿಟ್ಟು ತಗೊಂಬಂದ್ರೆ ಸರ್.
ಹಾ, ನೋಡೋದಿಕ್ಕೆ ಸೇಮ್ ನವಿಲು ತರನೇ ಗರಿ ಕಾಣಿಸುತ್ತಲ್ಲ ಸರ್ ಇದು?
ಒಳ್ಳೆ ಬಣ್ಣ ಸರ್ ಇದು. ಕಾಕ್ನಮ್ಲೆ ಅಂತ.
ಏನ್ ಸರ್ ಹೆಸರು ಇದು?
ಕಾಕ್ನಮ್ಲೆ ಅಂತ.
ಹಾ, ಅದೇ ತಮಿಳ್ ನೇಮ್ ಅಲ್ವಾ ಅದ?
ಹಾ.
ಹಾ, ಇದು ಎಷ್ಟಾಗೋದು ಸರ್ ಈಗ ಕೊಟ್ರೆ ಇದಕ್ಕೆ?
ಈ ಸರ್ ಇದು ಒಂದು 13,000 ಕೊಡ್ತಾರೆ ಸರ್.
ಹಾ, ಒಂದು ಕೋಳಿಗೆ.
ಹಾ.
ಹಾ, ಅಂದ್ರೆ ನೀವು ಮರಿಗಳು ಮಾಡಿಸಿದ್ರೆ ಅದನ್ನ?
ಮರಿ ಮಾಡಿಸ್ಬಿಟ್ಟು ನಾವು ಕನಿಷ್ಠ ಪಕ್ಷ 6-7 ಸಾವಿರ ರೂಪಾಯಿ ಒಂದ್ ಪಟ ಟೇಜ್ ಕೊಟ್ರೆಗನ 6-7 ಸಾವಿರ ಕೊಡ್ತಾರೆ.
ಹಾ.
ಸಾಕ್ ನಮ್ಗೆ ಅದೇ ಸಾಕ್ ದುಡ್ಡು.
ಹಾ ಸರ್, ಮರಿ ಅಂದ್ರೆ ನೀವು ಮಾರ್ಬೇಕಂದ್ರೆ ಬ್ರೀಡಿಂಗ್ ಮಾಡಿ ಎಷ್ಟು ದಿವಸಕ್ಕೆ ಅದನ್ನ ಮಾರ್ಬೇಕು ಮರಿನಲ್ಲಿ?
ಹಾ. ಸರ್, ಒಂದು 9 ತಿಂಗಳು.
ಹಾ.
9 ತಿಂಗ್ಳಕ್ ಮಾರ್ಬೋದು, ಒಂದು ವರ್ಷದ ಮೇಲೆ ಒಂದ್ 2-3 ತಿಂಗ್ಳಕ್ಕೂ ಮಾರ್ಬೋದು ಸರ್.
ಹಾ, ಅಂದ್ರೆ ಮಿನಿಮಮ್ ಒಂದ್ 2-3 ಕೆಜಿ.
ಮಿನಿಮಮ್ 7-8 ತಿಂಗಳು ಸಾಕಬೇಕು.
ಹಾ, 7-8 ತಿಂಗಳು ಸಾಕ್ರೆ ನಿಮ್ಗೆ ಎಷ್ಟು ಕೆಜಿ ವರೆಗೂ ಬರುತ್ತೆ ಮರಿ ಅದು?
7-8 ಒಂದು 3-3.5 ಕೆಜಿ ಬರ್ತದೆ.
ಒಂದು ಕೋಳಿ. ಸರ್, ಆಮೇಲೆ ನೆಕ್ಸ್ಟ್ ಈ ಕಡೆ ಬಂದ್ರೆ?
ಅದು ಕೋಳಿ ಮೇಲೆ ಡಿಪೆಂಡ್.
ಹಾ.
ಇದು ಕಾಕ್ನಮ್ಲೇನೆ ಸರ್ ಇದು.
ಹಾ.
ಇದು ಸೈಜ್ ಕಮ್ಮಿ, ಆಟ ಚೆನ್ನಾಗೈತೆ.
ಹಾ.
ಇದು ಒಂದು 6-7 ಸಾವಿರ ರೂಪಾಯಿ ಇದು. ಇದು ಕಮ್ಮಿ ವ್ಯಾಲ್ಯೂಯೇಷನ್.
ಹಾ, ಆಟೋದ್ರೆ ಫೈಟ್ ಚೆನ್ನಾಗಿ ಮಾಡುತ್ತೆ ಅಂತ.
ಫೈಟ್ ಚೆನ್ನಾಗ್ ಮಾಡ್ತೈತೆ.
ಹಾ, ಅಂದ್ರೆ ಈ ಹುಂಜೆಗಳಂದ್ರೆ ಫೈಟ್ ಮಾಡೋ ಉದ್ದೇಶಕ್ಕೋಸ್ಕರ ಅಂತ ಅಲ್ವಾ?
ಫೈಟ್ ಮಾಡೋದ್ರಕ್ಕ ಬ್ರೀಡಿಂಗ್ ಮರಿ ಚೆನ್ನಾಗ್ ಸೈಜು ಎಲ್ಲ ಚೆನ್ನಾಗ್ ಬರ್ತೈತೆ.
ಹಾ, ಅಂದ್ರೆ ಇವಾಗ ಕೋಳಿಗಳು ಫೈಟ್ ಮಾಡೋದನ್ನ ಕಾನೂನು ಪ್ರಕಾರ ಇಲ್ವ ಮಾಡಂಗಿಲ್ಲ ಅಲ್ವಾ?
ಮಾಡಂಗಿಲ್ಲ ಸರ್. ಅದೇ ಅದೇ ಆಂಧ್ರ ತಮಿಳ್ನಾಡು ಅವರೆಲ್ಲ ಬಂದು ತಕೊಂಡ್ ಹೋಗ್ತಾ ಇರ್ತಾರೆ.
ಸಂಕ್ರಾಂತಿಗೆ ತಗೊಂಡೋಗ್ತಾರೆ.
ಹಾ.
ಸಂಕ್ರಾಂತಿಕ ಅದಕ್ಕೆಲ್ಲ ಪಂದ್ಯ ಚೆನ್ನಾಗ್ ಇದಾಗ್ತವೆ ಅಂತ ತಕೊಂಡ್
ಹಾ. ಅದೇ ಸಂಕ್ರಾಂತಿ ಟೈಮಲ್ಲಿ ಫೈಟ್ಗಳು ಬಿಡ್ತಾರಲ್ಲ, ಕೋಳಿ ಫೈಟ್.
ಫೈಟ್ ಕಬ್ಕ ಇವಕ್ಕ ತಕೊಂಡ್ ಹೋಗ್ತಾರೆ.
ಹಾ, ಅದ್ರಲ್ಲಿ ಹೆಸರು ಮಾಡ್ಬೇಕಲ್ವಾ?
ಅದ್ರಲ್ಲಿ ಹೆಸರು ಮಾಡ್ತಾರೆ. ಶೋಕಿಕ ಸಾಕಾಣಿಕೆಕ ಚೆನ್ನಾಗಿರ್ತವೆ ಕೋಳಿಗಳು ಅಂತ.
ಹಾ ಸರ್, ನೆಕ್ಸ್ಟ್ ಈ ಕಡೆ ಇದು?
ಇದು ಸರ್ ಪಟ್ಟ ಇದು ಸರ್. ಇದು 9 ತಿಂಗಳು ಪಟ್ಟ ಇದು.
ಹಾ.
ಒಳ್ಳೆ ಸೈಜು, ಒಳ್ಳೆ ಇದು.
ಹಾ, ನೋಡೋದಕ್ಕೇನೋ ಕುದುರೆ ತರ ಇದೆ ಅಲ್ವಾ?
ಇನ್ನ 9 ತಿಂಗಳು ಪಟ್ಟ ಇದು.
ಬರೀ 9 ತಿಂಗಳ ಇದು? ಹಾ.
4,500 ನಾವೇ ಕೊಟ್ಟಿದ್ದೀರಿ ನೋಡಿ.
ಹಾ.
ಈ ಟೈಪ್ 4,500 ಕೊಟ್ಟಿದ್ದೀರಿ.
ಹಾ, ಈಗ ಎಷ್ಟು ಕೆಜಿ ಬರ್ಬೋದು ಸರ್ ಅದು?
ಇದು 4 ಕೆಜಿ ಬರ್ತದೆ ಸರ್.
9 ತಿಂಗಳಿಗೆ.
9 ತಿಂಗಳಿಗೆ 4 ಕೆಜಿ ಬರ್ತದೆ.
ಹಾ.
ಇದಿಲ್ಲ ಅಂದ್ರೆ ಒಂದು 10-12 ಸಾವಿರಕ್ಕೆ ದೊಡ್ಡದಾದ್ಮೇಲೆ ಮಾರ್ಕೊಬೋದು. ಈ ಟೈಪ್ ಪಟಾಗಳನ್ನ ಮಾರ್ಕೊಬೋದು ನಾವು, ಮರಿ ಮಾಡಿಸಿ ಮಾರ್ಕೊಬೋದು.
ಹಾ, ಸರಿ. ಅಲ್ಲಿ ಇದು ಇವಾಗ ನಾವು ಕಣ್ಮುಂದೆ ನೋಡ್ತಾ ಇದ್ದೀವಲ್ಲ, ಇದು ಬರೀ ಹುಂಜಗಳನ್ನ ಸಾಕ್ತಾ ಇದ್ರಲ್ಲ, ಹುಂಜಗಳನ್ನ ಸಾಕೋದು ಉದ್ದೇಶ ಏನು?
ಹಾ.
ಅಥವಾ ಮರಿಗಳು ಮಾಡ್ಸೋದಿಕ್ಕ, ಬ್ರೀಡಿಂಗ್ ಮಾಡ್ಸೋದಿಕ್ಕ?
ಬ್ರೀಡಿಂಗ್ ಮಾಡ್ಸೋದು ಸರ್.
ಬ್ರೀಡಿಂಗ್ ಮಾಡ್ಸೋದಿಕ್ಕಲ್ವಾ?
ಬ್ರೀಡಿಂಗ್ ಮಾಡಿಸ್ಕೊಂಡು.
ಹಾ, ಒಂದೊಂದ್ ಕೋಳಿ ಎಷ್ಟವರೆಗೂ ಬರುತ್ತೆ ಸರ್ ಇದು ವ್ಯಾಲ್ಯೂಯೇಷನ್?
ಇದೆಲ್ಲ ಸರ್ 13,000 ಸರ್ ಇದು.
ಹಾ, 13,000 ಒಂದ್ ಕೋಳಿ.
13,000 ಇದು.
ಇವಾಗ 13,000ಕ್ಕೆ ಒಂದು ಕುರಿನೇ ಬರುತ್ತೆ ಅಲ್ವಾ?
ಕುರಿ ಬರ್ತದೆ ಅಂದ್ರೆ ಇದು ಮರಿ ಹಿಡಿದ್ರೆ ಒಳ್ಳೆ ಇಳುವರಿ ಬರ್ತದೆ. ಅದ್ರ ನಿಂತ 13,000 ಇದು ಕೋಳಿ ತಗೊಂಡಿರೋದು.
ಹಾ, ಇದು ಯಾವ ಉದ್ದೇಶಕ್ಕೋಸ್ಕರ ತಗೊಳೋದು ಸರ್ ಇದನ್ನ? ಯಾಕೆಂದ್ರೆ ಈಗ ಒಂದ್ ನಾಟಿ ಕೋಳಿ ಬಂದು 400ರಿಂದ 500 ರೂಪಾಯಿ ಕೆಜಿಗೆ ತಗೊಂತಾರಲ್ವಾ?
ಹಾ.
ಇದು ಜಾಸ್ತಿ ಅಂದ್ರೆ ಎಷ್ಟು ಕೆಜಿ ಬರುತ್ತೆ ಇದು?
ಹೌದು, ಇದು 5 ಕೆಜಿ ಬರುತ್ತೆ.
5 ಕೆಜಿ.
ಹಾ.
ಅದೇ 5 ಕೆಜಿ ಲೆಕ್ಕ ತಗೊಂಡ್ರೆ ನಮ್ಗೆ ಒಂದು 2,000 ರೂಪಾಯಿ ಆಗುತ್ತೆ ಅಷ್ಟೇ ಅಲ್ವಾ?
ಹೌದು.
ಇದು 15ರಿಂದ 20,000 ಒಂದು ಕೋಳಿ ಕೊಡ್ಬೇಕಾ, ಅದು ಏನ್ ತಗೊಂಡ್ ಹೋಗ್ತಾರೆ ಅಂತ ಸರ್?
ನೋಡಕ್ ಶೋಕಿ ಐತೆ ಕೋಳಿ.
ಹಾ.
ತಿರ್ಗಾ ಫೈಟ್ ಐತೆ ಕೋಳಿ, ಚೆನ್ನಾಗ್ ಫೈಟ್ ಹೊಡಿತದೆ.
ಹಾ.
ಅದ್ರ ನಿಂತ ಇದನ್ನ ಇಲ್ಲಿ ತಕೊಂಡ್ ಹೋಗುತ್ತೆ.
ಹಾ.
ಅಂದ್ರೆ ಕುಸ್ತಿ ಪಂದ್ಯಕ್ಕೆ ಅಲ್ವಾ?
ಕುಸ್ತಿ ಪಂದ್ಯಕ್ಕ ತಗೊಂಡೋಗ್ತಾರೆ. ಆಂಧ್ರ ಅವರೆಲ್ಲ ಬಂದು ತಗೊಂಡ್ ಹೋಗ್ಬೇಕು.
ಆಂಧ್ರ ತಮಿಳ್ನಾಡಿಂದ ತಗೊಂಡ್ ಹೋಗ್ತಾರೆ ಸರ್.
ಆಂಧ್ರ ತಮಿಳ್ನಾಡವರೆಲ್ಲ ಬಂದು ತಗೊಂಡ್.
ಅಂದ್ರೆ ಇದು ಶೆಡ್ ತರ ಮಾಡಿದ್ರಲ್ಲ ಸಾಕೋದಿಕ್ಕೆ, ಇದೆಲ್ಲ ನಿಮ್ಮಲ್ಲಿ ಸಿಕ್ಕಿರೋ ಸೆಕೆಂಡ್ಸ್ ನ ರೆಡಿ ಮಾಡ್ಕೊಂಡು ಮಾಡಿರೋ ಶೆಡ್ ಅಲ್ವಾ?
ಸೆಕೆಂಡ್ಸ್ ತಗೊಂಡ್ ರೆಡಿ ಮಾಡಿದ ಸರ್.
ಅಂದ್ರೆ ನೀವು ಹೊಸದಾಗಿ ಇವಾಗ ಹೈಟೆಕ್ ಆಗಿ ಮಾಡ್ಬೇಕಂತ ಏನಿಲ್ಲ, ಇಷ್ಟು ಮಾತ್ರ ಮಾಡ್ಕೊಂಡ್ರೆ ಮಿನಿಮಮ್ ಇದಲ್ವಾ?
ಹ್ಞೂ ಸರ್. 4 ಕಳ್ಳೆ ರಾತ್ರಿ 4 ಕಳ್ಳೆ ಹಾಕ್ಬೇಕು, 3 ಗಂಟೆ ಹಂಗ ಸಜ್ಜೆ ಇಕ್ಬೇಕು. ಅವಾಗ ಫುಲ್ ಫಿಟ್ನೆಸ್ ಬರ್ತದೆ ಸರ್.
ಅದೇ ಕೋಳಿಗಳನ್ನ ಯಾವ ತರ ಫಿಟ್ನೆಸ್ ಅವ್ರು ರೆಡಿ ಮಾಡ್ಬೇಕಂತೇಳಿ. ಸಾಮಾನ್ಯವಾಗಿ ಇವಾಗ ನಾವು ಅಕ್ಕಿ ರಾಗಿ ಗೋಧಿ ಹಾಕೊಂಡ್ರೆ ಬರೀ ಅದಕ್ಕೆ ಬೇಕಾಗಿರಲ್ಲ, ಅದು ಫಿಟ್ನೆಸ್ ಅಷ್ಟೇ, ಕೋಳಿಗಳ ಫಿಟ್ನೆಸ್ ಕಾಪಾಡೋದು ಅಷ್ಟೇ ಇಂಪಾರ್ಟೆಂಟ್ ಅಂತ ನಮ್ಮ ವೀಕ್ಷಕರಿಗೆ ಹೇಳ್ಕೊಡ್ತಾರೆ ಅವ್ರು. ಆಮೇಲೆ ಮತ್ತೆ ಇನ್ನೇನು ಹೇಳ್ಕೊಡ್ತಾರೆ ಸರ್?
ಸರ್ ಅಷ್ಟೇ ಸರ್. ಅಷ್ಟೇ ಸರ್.
ನಮ್ಮ ಅನೇಕ ವೀಕ್ಷಕರಿಗೆ ಗೊತ್ತಿರಲ್ಲ ಫೈಟ್ ಫೈಟ್ ಅಂತೇಳಿ. ಇವಾಗ ನಮಗೆ ಕೋಳಿ ಸಾಕಾಣಿಕೆದಾರ ನಿಮ್ಮ ಹೆಸರು ಏನಿಲ್ಲ, ಮುನಿಕೃಷ್ಣ ಅಂತೇಳಿ ಅವರು ನಮ್ಮ ವೀಕ್ಷಕರಿಗೆ ಕೋಳಿಗಳನ್ನ ಫೈಟ್ ಬಿಟ್ಟು ತೋರಿಸ್ತಾರೆ, ಅದು ಯಾವ ತರ ಫೈಟ್ ಮಾಡುತ್ತೆ ಅಂತ.
ಮುನ್ಕೃಷ್ಣ. ಸರ್.
ಈ ಫೈಟ್ ನಿರ್ಧಾರ ಮಾಡುತ್ತೆ ಕೋಳಿ ವ್ಯಾಲ್ಯೂಯೇಷನ್ ಎಷ್ಟು ಅಂತ. ಅದು ನಮ್ಮ ವೀಕ್ಷಕರಿಗೆ ಕಣ್ಣಾರೆ ಈಗ ನೀವು ನೋಡ್ಬೋದು.
ಹೌದು.
ನೀವು ನೋಡ್ಬೋದು ಕೋಳಿ ಪಂದ್ಯಕ್ಕೆ ಅದನ್ನ ಯಾವ ತರ ರೆಡಿ ಮಾಡ್ತಾರೆ ಅಂತೇಳಿ ಅಂತ. ಇದು ಕತ್ತಿಗೆ ನೀವು ಬೇಕು ಇದಕ್ಕೆ ಫೈಟ್ ರೆಡಿ ಮಾಡೋದು ತೋರ್ಸ್ರೆ ಸಾಕಲ್ವಾ ಒಂದು
ಹಾ.
ಕೋಳಿಗಳನ್ನ ಕುಸ್ತಿಗ್ ಬಿಟ್ಟಿದ್ರು. ಯಾವ ತರ ಫೈಟ್ ಮಾಡಿದೆ ಅಂತ ನೀವು ನೋಡ್ಬೋದು ಕಣ್ಣಾರೆ. ಇನ್ ಸ್ವಲ್ಪ ಹೊತ್ತು ಅದನ್ನ ಹಂಗೆ ಬಿಟ್ಟಿದ್ದೆ, ಇಲ್ಲಿ ಮರ್ಡರ್ ಆಗೋ ಚಾನ್ಸ್ ಇತ್ತು, ಆದ್ರೆ ನೀವು ಕಣ್ಣಾರೆ ನೋಡ್ಬೋದಾಗಿತ್ತು. ಯಾಕೆ ಅದು ಫೈಟ್ ಬಿಡ್ಬೇಕಾದ್ರೆ ಇವ್ರು ಬರೀ ಕಾಲುಗಳಲ್ಲಿ ಬಿಡದೆ ಅದಕ್ಕೆ ಕತ್ತಿ ಎಲ್ಲ ಕಟ್ಟಿರ್ತಾರಲ್ಲ ಸ್ವಲ್ಪ ಅದಕ್ಕೆ ಕಾಲುಗಳಿಗೆ.
ಹೌದು ಸರ್. ಹೌದು ಸರ್.
ಆ ಕತ್ತಿ ಎಲ್ಲ ಕಟ್ಟಿದ್ರೆ ಇಲ್ಲಿ ಕೊಲೆಗಳಾಗೋದಂತೂ ಗ್ಯಾರಂಟಿ. ಅದಕ್ಕೆ ಅವ್ರು ಸುಮ್ನೆ ನಮ್ಮ ವೀಕ್ಷಕರೋಸ್ಕರ ಸ್ಯಾಂಪಲ್ ಬಿಟ್ಟು ಅದನ್ನ ಅವ್ರು ವಾಪಸ್ ನಮ್ಮ ಕೋಳಿ ಸಾಕಾಣಿಕೆಯಲ್ಲಿ ನಮ್ಮ ಮುನಿಕೃಷ್ಣ ಅಂತ ಹೇಳಿ ಅವರು ಯುವ ರೈತರು ಅವರು ಅಲ್ಲ ಸರ್?
ಹೌದು ಸರ್.
ಅವ್ರು ನಮ್ಮ ವೀಕ್ಷಕರಿಗೋಸ್ಕರ ಮಾಹಿತಿ ಅಂತ ಇಟ್ಕೊಂಡು ವೀಕ್ಷಕರ ಕಡೆಯಿಂದ ಅವರ ಈ ಕಾರ್ಯ ಅಂದ್ರೆ ಕೋಳಿ ಸಾಕಾಣಿಕೆ ಕಾರ್ಯ ಯಶಸ್ವಿ ಆಗಲಿ ಅಂತ ನಮ್ಮ ವೀಕ್ಷಕರ ಕಡೆ ನಿಮ್ ಕಡೆಯಿಂದ ನಾವು ಅವ್ರಿಗೆ ಅಭಿನಂದನೆ ಸಲ್ಲಿಸೋಣ. ನಮಸ್ಕಾರ.
ನಮಸ್ಕಾರ.